ಫೋನ್ ಮಾಡ್ತೀನಿ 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 ಮಾಡ್ತೀನಿ, ಬರಲಿ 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 ಬರಲಿ.
ಹಲೋ ಹಲೋ,
ಹಲೋ ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನನ್ನ ಹೆಸರು ಸೋಮಸುಂದರ್ ಅಂತ ಸರ್.
ಎಲ್ಲಿಂದ ಸರ್?
ನಾನು ಎಡಮೊಗ್ಗೆಯಿಂದ ಸರ್.
ಎಲ್ಲಿಂದ?
ಎಡಮೊಗ್ಗೆ,
ಎಡಮಗ್ಗೆಯಲ್ಲಿ ಎಲ್ಲಿ ಆಯ್ತು?
ಕುಂದಾಪುರ ಕಮಲಶಿಲೆ.
ಕುಂದಾಪುರ
ಕುಂದಾಪುರ ಕಮಲಶಿಲೆ ಹತ್ರ ಬರುತ್ತೆ ಸರ್.
ಕಮಲೇಶ್ವರಿ. ಹೇಳಿ ಸರ್, ಏನು ವಿಷಯ ಹೇಳಿ?
ಇಲ್ಲಿ ತುಂಬ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಬಾಟ್ಲಿಲೆಲ್ಲ ಹೊಡೆದಿದ್ರು ಸರ್.
ಯಾರಿಗೆ ಸರ್ ಹೊಡೆದದ್ದು? ಯಾರು ಹೊಡೆದದ್ದು? ಎಲ್ಲಿ ಯಾರು ಹೊಡೆದದ್ದು ಹೇಳಿ ಸರ್? ಮಾತಾಡಿ ಸರ್, ಯಾಕೆ ಕೂಗ್ತೀರಿ ಸರ್, ಹೇಳಿ. ಹಲೋ,
ನಾನು ಮತ್ತೆ ನನ್ನ ಹೆಂಡತಿ ಸರ್, ಇಬ್ಬರೇ ಸರ್. ಸಣ್ಣ ಮಕ್ಕಳಿದೆ.
ಯಾರು ಹೊಡೆದದ್ದು? ಯಾರು ಹೊಡೆದದ್ದು?
Dharmasthala ಸಂಘದವರು ಸರ್.
ಯಾರು Dharmasthala ಸಂಘದವರು?
ದಿವ್ಯಾ,
ಹಾ
ಕುಸುಮ, ಸುಮತಿ.
ಹಾ ಹಾ
ಕಂಪ್ಲೇಂಟ್ ಮಾಡಿದೆ ಸರ್.
ಹಾ.
ಇಲ್ಲಿ ಏನು ಪ್ರಯೋಜನಕ್ಕೆ ಬರ್ತಾ ಇಲ್ಲ, ರಾಜಿಯಾಗಿ ಅಂತ ಹೇಳ್ತಾರೆ ಸರ್.
ಯಾರು ರಾಜಿ ಮಾಡ್ಲಿಕ್ಕೆ? ಹೊಡೆದದ್ದು ಯಾಕೆ?
ಸ್ಟೇಷನ್
ಯಾಕೆ ಅಲ್ಲ, ಯಾಕೆ ಹೊಡೆದದ್ದು ಅವರು?
ವಿಡಿಯೋ ಎಲ್ಲ ಮಾಡಿದೆ ಸರ್.
ಹಾ
ನನ್ಗಿಲ್ಲಿ ಸಾಕ್ಷಿ ಹೇಳೋರು ಯಾರು ಇಲ್ಲ ಸರ್.
ಹಾ. ವಿಡಿಯೋ ಮಾಡಿದ್ದೀರಿ, ಸಾಕ್ಷಿ ಯಾರು ಹೇಳುವವರು ಯಾರು ಇರ್ಲಿಲ್ವಾ?
ಯಾರು ಇಲ್ಲ ಸರ್, ಇಲ್ಲಿ ಯಾರು ಹೇಳೋದಿಲ್ಲ ಸರ್.
ಅದಕ್ಕೆ
ಅದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಏನಿದೆ ಅಂತ ಕೇಳ್ತಾರೆ ಸರ್ ಸ್ಟೇಷನ್ ಅಲ್ಲಿ.
ಸಾಕ್ಷಿ ಏನಿದೆ ಅಂತ? ಸ್ಟೇಷನ್ ಯಾವ್ದು?
ಹೌದು ಸರ್,
ಸ್ಟೇಷನ್ ಯಾವ್ದು ಸರ್?
ಶಂಕರ್ ನಾರಾಯಣ ಸ್ಟೇಷನ್ ಸರ್. ಬೆಳಗ್ಗೆ ಬರೋಕೆ ಹೇಳೋರೆ, ರಾಜಿ ಮಾಡ್ಕೊಳ್ಳಿ ಅಂತ ಸರ್.
ಹೋಗ್ಬೇಡಿ, ಹೋಗ್ಬೇಡಿ, ರಾಜಿ ಮಾಡ್ಲಿಕ್ಕೆ ನೀವು ಹೋಗ್ಬೇಡಿ, ರಾಜಿ ಮಾಡ್ಲಿಕ್ಕೆ ನೀವು ಹೋಗ್ಬೇಡಿ, ಆಯ್ತಾ?
ಅದೇ ಬೆಳಗ್ಗೆ
ಪೊಲೀಸ್ನವರು ನೋಡಿ, ಪೊಲೀಸ್ನವರು ಯಾತಕ್ಕೆ ಇದ್ದದಂದ್ರೆ ಜನರ ರಕ್ಷಣೆಗೆ ಇದ್ದದ್ದು. ಒಡೆದವರ ಪರವಾಗಿ ನಿಂತ್ಕೊಂಡು ಅವರು ಬಗೆಹರಿಸ ರಾಜಿ ಪಂಚಾಯತಿಗೆ ಮಾಡ್ಲಿಕ್ಕೆ ಇರುವವರಲ್ಲ. ಇದು ಯಾರೇ ಈಗ ಯಾರು ಹೇಳುದು ಅಲ್ಲ, ಈಗ ಯಾರು ಹೇಳುದು ರಾಜಿ ಮಾಡ್ಲಿಕ್ಕೆ ಬನ್ನಿ ಅಂತ?
ನನ್ನ ಹೆಂಡತಿ ಹ್ಯಾಂಡಿಕ್ಯಾಪ್ಟು ಹೇಳ್ತಿ
ಯಾರು ಕರೆದದ್ದು?
ಸ್ಟೇಷನ್ ಇಂದ ಸರ್.
ಯಾರು ಸ್ಟೇಷನ್ ಕಾಲ್ ಮಾಡಿದ್ದು?
ಸ್ಟೇಷನ್ ಇಂದ ಪೊಲೀಸ್ನವರೇ ಸರ್.
ಅವರ ನಂಬರ್ ಅಲ್ಲ, ಅರಿಬಿಟ್ಟ.
ನೀನೇನೋ ವಿಡಿಯೋ ಹರಿಬಿಟ್ಟಿದ್ಯಲ್ಲ, ವಿಡಿಯೋ ಹರಿಬಿಟ್ಟಿದ್ಯಾ ಅಂತ.
ಹೌದು, ಹೌದು ಸರ್, ಅರಿಬಿಟ್ಟದ್ದು. ನೀವು ಯಾಕೆ ಅರಿಬಿಟ್ಟದ್ದು? ನಿಮ್ಮಲ್ಲಿ ಹೊಡೆದಾಡಿದ್ದಕ್ಕೆ ಅಲ್ಲ ಅರಿಬಿಟ್ಟದ್ದು, ನಿಮ್ಮನ್ನು ಹೊಡೆದ ವಿಡಿಯೋವನ್ನೆಲ್ಲ ಹರಿಬಿಟ್ಟದ್ದು.
ಅದೇ ಅದಕ್ಕೆ ಹೇಳ್ತಿಲ್ಲ ಸರ್, ನೀವು ರಾಜಿ ಮಾಡ್ಕೊಳ್ಳಿ, ನೀವು ರಾಜಿ ಮಾಡ್ಕೊಳ್ಳಿ ಅಂತ ಇದು ಮಾಡ್ತಾ ಇದ್ದೀರಾ ಸರ್.
ಕೇಳಿ ಸರ್, ಈಗ ನೋಡಿ ಸರ್, ಇಲ್ಲಿ ಕೇಳಿ, ನಾನು ನೀವು ಮಾತಾಡಿದನ್ನು ನಾನು ರೆಕಾರ್ಡಿಂಗ್ ಮಾಡ್ತಾ ಇದ್ದೇನೆ. ನಾನು ಇದನ್ನು.
ಹೌದು ಸರ್, ಅಡ್ಡಿಲ್ಲ.
ಯಾರು ಇವ್ರ ಹೆಸರು?
ನಾನು ಫಸ್ಟಿಂದಲೂ ಕೇಳ್ತಾ ಇದ್ದೀನಿ.
ರುಕ್ಮಿಣಿ. ರುಕ್ಮಿಣಿ.
ಹಾ, 1.5 ಲಕ್ಷ ಲೋನ್ ಆಗಕ್ಕ ಇದು.
ಹಾ,
1.5 ಲಕ್ಷ ಲೋನಿಗೆ ನಿಮ್ದು ಈಗ ಇಲ್ಲಿ ಎಷ್ಟಿತ್ತು?
50% ಇಲ್ಲ ಅವ್ರದ್ ಲೋನ್.
50% ಇರಲಿಲ್ಲ.
50% ಆಗದೆ ಇದ್ರು ನಮ್ಮ ಮೈಕ್ರೋ ಬಡ್ಜೆಟ್ ಮಾಡಿತ್ತು. 3 ಲಕ್ಷ ಗಂಟ ಕೆಪಾಸಿಟಿ ಇತ್ತು.
ಮೈಕ್ರೋ ಬಜೆಟ್ ಎಷ್ಟು ಲಕ್ಷದ ಮಾಡಿದ್ರೆ?
2 ಲಕ್ಷ.
ಎಷ್ಟು?
2 ಲಕ್ಷದ.
10,000 ಕಟ್ತಾ ಇತ್ತು. 5,000 ಕಟ್ಟೋರಿಗೆ ಎಷ್ಟು ಕೊಟ್ಟಿದ್ದೀರಾ? 10,000 ಕಟ್ಟೋರಿಗೆ ಎಷ್ಟು ಕೊಡಬೇಕು?
ಅಲ್ಲ ಅಲ್ಲ, 5 ಲಕ್ಷ ಅಷ್ಟೇ.
5 ಲಕ್ಷ 5 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, ಅದು 5,000.
1 ಲಕ್ಷ,
5,000 ಕಟ್ಟೋರಿಗೆ ಎಷ್ಟು ಕೊಟ್ಟಿದ್ದೀರಾ?
1 ಲಕ್ಷ,
ಹಾಂ, 10,000 ಕಟ್ಟೋರಿಗೆ ಎಷ್ಟು ಕೊಡಬೇಕು?
2 ಲಕ್ಷ ಕೊಡ್ತಾರೆ. 2 ಲಕ್ಷ ಬಂದು 2 ಲಕ್ಷ ಕೊಡ್ತಾರೆ. ಮತ್ತೆ ಇದು ಸಂಘಕ್ಕೂ 1 ಲಕ್ಷ ಕೊಡ್ತಾರೆ, 3 ಲಕ್ಷ ಕೊಡ್ತಾರಣ್ಣ.
ಹಾ,
ಹಾಂ, ಎಲ್ಲಿ ಕೊಟ್ಟಿದ್ದೀರಾ?
ಹಾ, 3 ಅಲ್ಲ, ಕೊಟ್ಟಿದ್ರಲ್ಲ, ಕೊಡ್ತರು ನಿಮ್ಗೆ, ಕೊಡುದಿಲ್ಲ
ನಮ್ಗೆ ಕೇಳಿದ್ದಕ್ಕೆ ಎಲ್ಲಿ ಕೊಟ್ಟಿದ್ದೀರಾ? ಕೊಟ್ಟಿಲ್ಲಲ್ಲ.
50% ಐಲಿಲ್ಲ ನಿಮ್ದು.
ಕೊಡುಕ ನೀವು.
ಹಳಿ ಲೋನ್ ಇತ್ತಲ್ಲ,
ಕೊಡದೇ ಇರೋ ಹೊತ್ತಿಗೆ ನಾವು ಕೇಳ್ತಾ ಇರೋದು,
ಅಲ್ಲ, ಕೊಡುದಿಲ್ಲ
ಹಳಿ ಲೋನ್,
ಕೊಡದೇ ಇರೋ ಹೊತ್ತಿಗೆ ನಾವು ಕೇಳ್ತಾ ಇರೋದು.
ಅಲ್ಲ, ಕೊಡುದಿಲ್ಲ ಅಲ್ಲ.
ಹಳೆ ಲೋನ್ ಇತ್ತಲ್ಲ ನಿಮ್ದು.
ನಾನ ಇದ್ರಲ್ಲಿ ಎಂತ ಇತ್ತು ಗೊತ್ತಾ?
ಹಾಂ,
ನಿಮ್ 4 ಜನ ಇದ್ದೀರಲ್ಲ, 4 ಜನ ಪತಿ ಒಂದ್ ಜನ ಸೇರ್ತಾರ ಅವ್ರ, ಒಂದ್ ಜನ.
ಹೌದು. ನಾವು ಮೊನ್ನೆನೂ ನಾವು ಕೇಳ್ದೋ, ನಾವು ಹೇಳಿದ್ದೀನಿ, ನಾನು ಓಪನ್ ಆಗಿ ಹೇಳಿದ್ದೀನಿ, 80,000 ನಾನು ಕ್ಲಿಯರ್ ಮಾಡ್ತೀನಿ, 1,30,000 ಕೊಡಿ ಅಂತಾನು ಹೇಳಿದ್ದೀನಿ.
ಹಾ ಹಾ ಹಾ.
ಮತ್ತು ದುಡ್ಡು ಕಟ್ಟಿ ಅಂತಂದರೆ
ಅಲ್ಲ, ದುಡ್ಡು ಕೊಟ್ಟೆ ಅಂತ ಹಂಗಲ್ಲ. 50 ಅಲ್ಲ ಅಲ್ಲ, ಅದೇ ಅಂತ ಗೊತ್ತಾ, ಅವ್ರು ದುಡ್ಡು
ಅದು ತಪ್ಪು. ನಾನಲ್ಲ, ಅದೇ ಹಂಗೆ. ಮತ್ತೆ ಮೈಕ್ರೋ ಬಡ್ಜೆಟ್ ಅಂತ ಕಟ್ಟೋದು?
ಅಲ್ಲ, ದುಡ್ಡು
ಅಲ್ಲಲ್ಲ, ಅದಲ್ಲ, ಮೈಕ್ರೋ ಬಡ್ಜೆಟ್ ಹೆಂಗೆ ಕಟ್ಟೋದು? ಎಂತಕ್ಕದು?
ಅಲ್ಲ, ಸಾಲಕ್ಕೆ
ಎಂಥ ಸಾಲಕ್ಕೆ?
ಗುಂಪು
ಎಲ್ಲಿತ್ತು ಸಾಲ? ನಮ್ದು ಎಲ್ಲಿತ್ತು ಸಾಲ? ಎಕ್ಸ್ಟ್ರಾ ಸಾಲ ಇತ್ತ ನಂದು?
ಎಷ್ಟು ಸಾಲ ಅಲ್ಲ ಅಣ್ಣ, ಅಲ್ಲ 3.
ಮತ್ತೆ ಮೈಕ್ರೋ ಬಡ್ಜೆಟ್ ಓವರ್ ಆಗಿ ತಗೊಳಕ್ಕೆ ಮತ್ತೆ ಕಟ್ಟಿರೋದು ಅದು.
ಹೌದು, ಸಾಲ ತಕೊಂಡ್ರೆ ನೀವು ಒಂದೂವರೆ
ಹಾಂ, ಮತ್ತೆ ತಾವು ಕೊಡ್ಬೇಕದ, ಕೊಡ್ಬೇಕದನ್ನ.
ಅಲ್ಲ, ಕೊಡುದಿಲ್ಲ ಅಂತ ಯಾರು ಹೇಳದ್ ನಿಮ್ಗೆ ಈಗ?
ಕೊಡುದಿಲ್ಲ. ಯಾರು ಹೇಳಿದ್ರು?
ಸಾಲ ಕೊಡುದಿಲ್ಲ ಅಂತ ಯಾರು
ಈಗ ಹೇಳ್ತಾ ಇದ್ರಲ್ಲ, ಇನ್ನೆಂಥದ್ದು ನಿಮ್ದು
ಯಾರು ಹೇಳಿದ್ರು?
ಹೇಳದ್ ಯಾರ?
50% ಆಗಿಲ್ಲ ಅಂತ ಬೇರೆ ಹೇಳ್ತೀರಲ್ಲ, ಉಲ್ಟಾ ಸೀದಾ ಮಾತಾಡೋದಲ್ಲ.
ಅವ್ರಿಗೆ ಎಂತ ಗೊತ್ತಾ? ಹಂಗಲ್ಲ,
50% ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಯಾಕೆ ಹೇಳ್ತೀರಾ?
ಅಲ್ಲ, ಒಂದೇ ಲೋನ್.
Micro
50% ಸಿಕ್ಕುದಿಲ್ಲ.
budget capacity ಇತ್ತಲ್ಲ, ಅದ್ರ ಮೇಲೆ ಯಾರು ಕೊಡ್ಬೋದಿತ್ತಲ್ಲ, 50% ಯಾಕೆ ಕೇಳ್ತೀರಾ ಮತ್ತೆ?
ಅದೇ ಅದೇ ಮೈಕ್ರೋ ಬಜೆಟ್ ಸೇರಿ ನಿಮ್ಮ 3 ಲಕ್ಷ, 3 ಲಕ್ಷದ ನಿಮ್ದೆಲ್ಲ 1.70 ನೀವು ಒಂದು ತೆಗ್ದಿರಿ. ನೀವು ಯಾವ 1.5 ತೆಗ್ದಿರಿ, 1.5.
ಒಂದೂವರೆ ತೆಗೆದು ಅದು 70 ದಿವಸ ಆಯ್ತು, ಅದು ನಾವು ಎಷ್ಟು ಕಟ್ಟಿತ್ತ?
ಹಾ, ಅದೇ ನೀವು 3 ಲಕ್ಷ ಲೋನ್ ಮಾಡಿದ್ರೆ ಕೇಳಿ, 3 ಲಕ್ಷ ಲೋನ್ ಮಾಡ್ರ ನೀವು, ಆ ಮೊದ್ಲಿನ ಸಾಲ ಎಲ್ಲ ಒಂದೇ ಲೋನ್ ಹತ್ತಣ್ಣ.
ಎಷ್ಟು ಕಟ್ಟಿತ್ತ?
ಯಾಕೆ ಸುಮ್ನೆ ಇದ್ ಮಾಡ್ಕಂತ್ರಿ?
ನಮಗೆ 3 ಲಕ್ಷ ಬೇಕಿಲ್ಲ ಅಂತ ಹೇಳ್ತಾ ಇದ್ವಲ್ಲ, ನಮಗೆ ದುಡ್ಡೇ ಬೇಡ ನಾವು ಅಂತ ಹೇಳ್ತಾ ಇದ್ದಲ್ಲ, ನಮಗೆ ಕಡಿಮೆ ಆಗಬೇಕು ಅಂತ ನಾವು ಕಡಿಮೆ ಮಾಡ್ತಾ ಇತ್ತ.
ಇರಿ ಇರಿ ಅಣ್ಣ, ಒಂದ್ ನಿಮಿಷ ನಾನು ಹೇಳ್ತೆ. ನಿಮ್ಗೀಗ ಲೋನ್ ಯಾವ್ದು ಹೇಳಿ? ಒಂದ್ ನೀವು ಕೇಳದೆ ಅಂತ ಲೋನ್ ಬೇಕು ನನ್ಗೆ ಅಂತ ಹೇಳದಲ್ದ?
ಹೌದು,
ಲೋನ್ ಒಂದ್ ಮೆಂಬರಿಗೆ ಒಂದ್ ಲೋನ್ ಇಲ್ಲ ಎರಡ್ ಲೋನ್, ಅರ್ಥ ಆಯ್ತಾ ನಿಮ್ಗೆ? ಒಂದ್ ಲೋನ್ ಮೆಂಬರಿಗೆ ಒಂದ್ ಲೋನ್ ಇಲ್ಲ ಎರಡ್ ಲೋನ್. ಆಲ್ರೆಡಿ ನಿಮ್ದು ಒಂದ್ ಲೋನ್ ಇತ್ತು, ಆ ಲೋನ್ 50% ಇದೆ, ಇನ್ನೊಂದ್ ಲೋನ್ ಕೊಡೋಕ್ ಆತಿಲ್ಲ. ಆ ಲೋನ್ 50% ಐಲಿಲ್ಲ ನಿಮ್ದು, ಅದಕ್ಕೋಸ್ಕರ 1,500 ಆ ಲೋನ್ ಐಡಿಗೆ ಹಾಕಿ ಅಂತ ಹೇಳುದ.
1.75 ಸಾವಿರ
50% ಆಗಲಿ, ನಮ್ಗೆ ಎಷ್ಟಾಗಲಿ, ಅದಾಗ್ಲಿ ಇದಾಗ್ಲಿ ಅಂತ ಕತೆ ಹೇಳೋದಲ್ಲ ನಮ್ದು.
ಖಾತೆ ರೂಲ್ಸ್ ಇರುತ್ತಲ್ಲ ಅಣ್ಣ.
ನಾವು ಕತೆ ಹೇಳೋದಲ್ಲ. ಮೈಕ್ರೋ ಬಡ್ಜೆಟ್ ಬಡ್ಡಿ ಕಟ್ಕೊಂಡು ಕೆಲಸ ಇಲ್ದಲ್ಲೇ ಕಟ್ಟೋದಿಲ್ಲ. ನಮಗೆ
ಯಾರನ್ನ ನೀವು ಕಟ್ಟಿ ಅಂತ ಹೇಳದ್ ಯಾರೀಗ?
ಯಾರು ಮಾಡಿದಾರೋ ಅದನ್ನ ಕರ್ಕೊಬನ್ನಿ ಅವ್ರನ್ನ, ಅವ್ರು ಮಾತಾಡ್ಲಿ.
ಯಾರ್ ನಾವ್ ಯಾರ್
3 ಲಕ್ಷ ನಿಮ್ಗೆ ಕೆಪಾಸಿಟಿ ಇದೆ ಅಂತ ಅಂದ್ಬಿಟ್ಟು ಹೇಳಿರೋದು, ಕರ್ಕೊಬನ್ನಿ ಅವ್ರನ್ನ.
3 ಲಕ್ಷ ಲೋನ್ ಕೊಡುದಿಲ್ಲ ಅಂತ ಹೇಳ್ತಾರೆ ಯಾರೀಗ?
ನಿಮ್ಮ ಗುಂಪಿನ ಕರ್ಕೊಬನ್ನಿ ಅವ್ನ, ಯಾರು ಮಾಡಿದಾರೋ ಅವ್ನ.
ಅಲ್ಲ, ಲೋನ್ ಕೊಡುದಿಲ್ಲ ಅಂದ್ರೆ ಯಾರು ಹೇಳಲಿಲ್ಲ.
ಕೊಡುದಿಲ್ಲ ಅಂತ ಯಾರು ಹೇಳಲಿಲ್ಲ. ಲೋನ್ ಕೊಡುದಿಲ್ಲ ಅಂತ ಯಾರು ಹೇಳಲಿಲ್ಲ.
ಈಗ ಮತ್ತೆ ಇನ್ನೊಂತದ್ದು, ಮತ್ತೆ ಹಂಗಂದ್ರೆ ಹಿಂಗಂದ್ರೇನು, ಎರಡು ಒಂದೇ ತಾನೆ.
ಅಲ್ಲ, ನೀವು ಎಷ್ಟು ಕೇಳಿದ್ದವ್ರು?
ಅವ್ರು ಕೇಳದಕ್ಕೆ ಇಲ್ಲಿ ಕಾಣಿ, ನಾನು ಹೇಳದ್ ಅರ್ಥ ಆಯ್ತಾ?
ಹೌದು ಹೌದು ಹೌದು, ಲೋನ್ 50% ಆಗಿಲ್ಲ.
ಲೋನ್ 50% ಇಲ್ಲ ಅವ್ರದ್ದು. 50% ಐತೆ, ಲೋನ್ ಕೊಡುದು ಹೆಂಗ ಅವರಿಗೆ?
50% ಅಂತಕ್ಕೆ ಮೈಕ್ರೋ ಬಡ್ಜೆಟ್ ಅಂತಕ್ಕೆ, 50% ಅಂತ ಮೈಕ್ರೋ ಬಡ್ಜೆಟ್ ಅಂತಕ್ಕೆ,
50
ಅದ್ರ ಮೇಲೆ ಲೋನ್ ಕೊಡುದು 50% ಅವ್ರು ಕೊಡುದು.
50% ಇದು ಕೇಳಿದ್ಮೇಲೆ ಮೈಕ್ರೋ ಬಡ್ಜೆಟ್ ಅಂತಕ್ಕೆ,
ಒಂದು ವರ್ಷದಿಂದ
ಅಯ್ಯೋ, ಮೈಕ್ರೋ
ಅದೇಳಿ ಮೈಕ್ರೋ ಬಡ್ಜೆಟ್ ಅಂತಕ್ಕೆ.
ನಾವು
ಲೋನ್
ಲೋನ್
ಒಂದು ವರ್ಷ
ಇತ್ತು.
ರುಕ್ಮಿಣಿ ಅಕ್ಕ,
ಇದು 50% ಆದ್ಮೇಲೆ ಮೈಕ್ರೋ ಬಡ್ಜೆಟ್ ಅಂತಕ್ಕೆ ಅದು ಹೇಳಿ.
ಲೋನ್ ಕೊಡುದಿಲ್ಲ ಅಂತ
ತಿಂಗಳು ಬಿಟ್ಟು ಕೊಡ್ತೀಯ ಅಂತ ಹೇಳಿ.
ಮೈಕ್ರೋ ಬಜೆಟ್ ಲೋನ್
3 ಲಕ್ಷ ಪ್ರಾವಿಷನ್ ಇರೋಕ್ಕೋಸ್ಕರ ಬಾಂಡ್ ಮಾಡಿದ್ದು, 3 ಲಕ್ಷ ಪ್ರಾವಿಷನ್ಗೋಸ್ಕರ ಬಾಂಡ್ ಮಾಡಿದ್ದು,
ಅಲ್ಲ, ಅದೇ ಲೋನ್ ಕೊಡುದಿಲ್ಲ ಅಂತ ಹೇಳಿಲ್ಲ ನಾವು. ನಿಮ್ಗೆ ಗೊತ್ತಿತ್ತಲ್ಲ.
ನಮ್ಗೆ ಅರ್ಜೆಂಟ್ 20 ನಮ್ ಬೇರೆ ಎಲ್ಲ ಗುಂಪು ಈಗ ಕೊಡುದಿಲ್ಲ ಅಂತ ನಾವ್ ಅದನ್ನೇ ನಂಬ್ಕೊಂಡು ನಾವೀಗ ಸಾಲ ಮಾಡುದು ಕಟ್ಟದ್.
ಅದು ಗೊತ್ತಾ?
ಅಲ್ಲ, ನಿಮ್ಗೆ ಲೋನ್ ಕೊಡುದಿಲ್ಲ ಅಂತ ಯಾರು ಹೇಳ್ರಿ ಈಗ?
ಆದ್ರೆ ಕೊಡುದಿಲ್ಲ ಅಂತ ಹೇಳಿ,
ಮತ್ತೆ ಕೊಡುದಿಲ್ಲ ಅಂತ ಹೇಳಿಲ್ಲ ಅಂತ ನಾವು.
ಕೊಡುದಿಲ್ಲ ಅಂತ ಹೇಳಿ.
ಈಗ ನೀವು ಸಾಲ, ನೀವು ಲೋನ್
ಅಲ್ಲ, ನನಗಿನ್ನು
ನಾನು ಮೊನ್ನೆ ನೀವು ಕೇಳಿದಾಗ್ಲೂ ಹೇಳಿದ್ದೀನಿ, 80,000 ನಾನು ವಾಪಸ್ ಕೊಡ್ತೀನಿ, 1,30,000 ನನಗೆ ಕೊಡಿ ಅಂತಲೂ ಹೇಳಿದ್ದೀನಿ.
ಅದಿಲ್ಲ ಇಲ್ಲ, ಅದಿಲ್ಲ ಅಂತ ಹೇಳಿಲ್ಲ.
ಮತ್ತೆ ಮತ್ತೆ 1,500 ಯಾಕೆ ಕಟ್ಟಿ ಅಂತ ಅನ್ಬೇಕು?
50% ಐಲಿಲ್ಲಲ್ಲ ಅಣ್ಣ ಲೋನ್.
50% ಅಂತಕ್ಕೆ? Micro
ಒಂದ್ ಮೆಂಬರಿಗೆ ಒಂದೇ ಲೋನ್.
budget bond ಅಂತಕ್ಕೆ? Micro budget bond ಅಂತಕ್ಕೆ?
ನಿನ್ನ ಹತ್ರ ಇವ್ರು ಏನ್ ಹೇಳುದು ನಿನ್ನ ಹತ್ರ ಅವ್ರ ಹೆಡ್ ಎಂತ
ಮೈಕ್ರೋ ಬಡ್ಜೆಟ್ ಬಾಂಡ್ ಅಂತಕ್ಕೆ? ಮತ್ತೆ ಮೈಕ್ರೋ ಬಡ್ಜೆಟ್ ಬಾಂಡ್ ಅಂತಕ್ಕೆ 50% ಅದು ಇದು ಅಂತ ಅನ್ನಕ್ಕೆ
ಇರಿ ಇರಿ ಅಣ್ಣ, ಒಂದ್ ನಿಮಿಷ, ತಡೀರಿ ಒಂದ್ ನಿಮಿಷ.
ಮೈ
3 ಲಕ್ಷ ಸಾಲ ತಗೊಂಡಿದ್ದೀನಿ 50% ಹಾಕೆ.
3 ಲಕ್ಷ ಎಷ್ಟು ಸಾಲ ತಕೊಂಡ್ರು ಲೋನ್ 50% ಐಕ.
ಅಲ್ಲ ಅಣ್ಣ, ನೀವು ಎಂತ ಮಾತಾಡ್ತಾರೆ?
ನನಗೆ ಅದು ಬೇಕಾಗಿಲ್ಲ. ನಾನು ಬಾಂಡ್ ಮಾಡೋದು ಅಂತಕ್ಕೆ?
ಅಲ್ಲ,
ಬಡ್ಡಿ ಕಟ್ಕೊಂಡು ಬಾಂಡ್ ಮಾಡೋದು ಅಂತಕ್ಕೆ? ಇನ್ಸೂರೆನ್ಸ್ ಮಾಡೋದು ಅಂತಕ್ಕೆ?
ಯಾವ ಲೋನು ತೆಗ್ದ್ರು ಅಯ್ಯ 1 ಲಕ್ಷ ತೆಗ್ದ್ರ 50
ಅಲ್ಲ, ನೀವು ಕೊಡುದಿಲ್ಲ ಅಂತ ಹೇಳಿದ್ ನಾವು ಬೇರೆ ಕಡೆ ಮಾಡಿ. ನೀವು 3 ಸಾರಿ ಮೊನ್ನೆ ಅವ್ರ ಮನೆ ಬಿಡು ಕೊಲ್ಲಿಂದ ಹೋದ್ವಿ. ನೀವು
ಇನ್ಸೂರೆನ್ಸ್ ಬಾಂಡ್ ಮಾಡೋದು ಅಂತ ಕೆಲಸ ಇಲ್ದಾನೆ ಮಾಡ್ತಾರ ಬಡ್ಡಿ ಕಟ್ಕೊಂಡು?
ಬಾಂಡ್ ಮೇಲೆ ಕೊಟ್ರ
ತಡೀರಿ ಅಣ್ಣ, ನಿಮ್ ಬಾಂಡ್
ಇನ್ಸೂರೆನ್ಸ್ ಎಂತಕ್ಕೆ? ಇನ್ಸೂರೆನ್ಸ್ ಬಡ್ಡಿ ಕಟ್ಕೊಂಡು ಇನ್ಸೂರೆನ್ಸ್ ಮಾಡ್ಬೇಕಾ?
ಒಂದ್ ನಿಮಿಷ, ನಿಮ್ಗೆ ಬಾಂಡ್ ಮಾಡು ಕೇಳದ್ ಯಾರ?
ಬೇಡ, ಸುಮ್ನೆ ಸುಮ್ನೆ
ಯಾರು ಹೇಳಿದವರು? ನಿಮ್ ಗುಂಪಿನವರೇ.
ಹೇಳ.
ಎಂತ ಅಂದಳಿ ಹೇಳ್ರ?
ಎಂತ 3 ಲಕ್ಷ ಗಂಟೆ ಕೆಪಾಸಿಟಿ ಇದೆ ತಗೊಳ್ಳಿ, ನೀವು ಹೆಂಗಾರು ಮನೆ ಮಾಡ್ತಾ ಇದ್ರ ಮಾಡಿಸಿ ಅಂತವ
ಬಾಂಡ್ ನೀವು ನಾಗರಾಜಣ್ಣನ ಹತ್ರ ಮಾಡಿ.
ಹಾ ಹಾ
ಎಲ್ಲರೂ ಹೇಳಿರೋದು. ಅವರು ಹೇಳಿದಾರೆ, ಹೇಳಿಲ್ಲ ಅಂತ ಹೇಳ್ತಾರೆ. ಈಗ
ಭವಾನಿ ಹತ್ರ ಇದ್ದೆ.
ನಾನು ಅಲ್ಲ, ನಾ ಬಾಂಡ್ ಮಾಡು ಕೇಳಿನ ಬಾಂಡ್.
ಇನ್ಸೂರೆನ್ಸ್ ಬಾಂಡ್ ಮಾಡಿಸಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳವ್ರೆ.
ಹೌದು, ಅನುಕೂಲ ಆತ್, ಹೌದು.
ಲೋನ್ ತಗೊಳಕ್ ಅನುಕೂಲ ಆಗುತ್ತೆ, ಎಕ್ಸ್ಟ್ರಾ ಲೋನ್ ತಗೊಳಕ್ ಅನುಕೂಲ ಆಗುತ್ತೆ ಅಂತ ಹೇಳವ್ರೆ. ಈಗ ಇಲ್ಲ ಅಂತ ಹೇಳ್ತಾರೆ,
ಕೇಳಿ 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 ಕೇಳಿ.
ಹಾ
ಈಗ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ ಅಣ್ಣ, ನಿಮ್ಮ ಮಾಯ
ಆಯ್ಲೆ ನೀವು ಅದೆಲ್ಲ ಬೇಡ ಈಗ ನೀವು ಬೇಡ, ನೀವು ಈಗ ಸಹ ಗುಂಪಿನ ಅಡ್ಡಿಲ್ಲ.
ನೀವ ಸಾಲ ತಕೊಂಡು ಬೇಡ, ಏನು ಬೇಡ, ಸಾಲ ಮಾಡಿರಿ ಅಂತ ಕಟ್ಟಿ ಕ್ಲೋಸ್ ಮಾಡಿ ಗುಂಪು ಬಿಡಿ ಅಷ್ಟೇ.
ನಮ್ದು ಎಷ್ಟಾಯ್ತೋ ಬಜಾಜು ಅದೇನು ಫೈನಾನ್ಸದ್ದು ಅದೆಲ್ಲ ಏನಾಯ್ತೋ ಅದು ಕ್ಲಿಯರ್ ಜಮಾ ಹಾಕ್ಬಿಟ್ಟು ನಮ್ದು ಏನಾಯ್ತೋ ಇದು ಮಾಡಿ
ನೀವು ಅದ್ ಇದ್ದು ಸಾಲ ಐತಲ್ಲ, ಅದನ್ನ ಕಟ್ಟಿ ಕ್ಲೋಸ್
ನಮ್ಮ ಜನ ಕ್ಲಿಯರ್ ಮಾಡ್ತೀವಿ. ಅದನ್ನೆಲ್ಲ ಕ್ಲಿಯರ್ ಮಾಡಿ ನಮಗೂ ಲೆಕ್ಕ ಉಳ್ಕೋದು ಅದರಲ್ಲೇ ಕ್ಲಿಯರ್ ಮಾಡಿ.
ಎಂತ ಕ್ಲಿಯರ್ ಮಾಡು?
ನಮ್ಮ ಲೋನ್ ಏನಾಯ್ತಾ, ನಮ್ಮ ಲೋನ್ ಎಲ್ಲ ಕ್ಲಿಯರ್ ಮಾಡಿ ನಮ್ದು ಎಷ್ಟಾಯ್ತಾ ಹೇಳಿ.
ಯಾವ್ದ್ರಲ್ಲ ಅಲ್ಲ, ಲೋನ್ ಹೇಳಲ್ಲ ನಾನು ಇಲ್ಲಿತ್ತಲ್ಲ, ಇದೇ ಇಷ್ಟು ಲೋನ್ ನಿಮ್ದು, ಎಷ್ಟು ಲೋನ್ ಅನ್ನ ಕಟ್ಟಿ ಕ್ಲೋಸ್ ಮಾಡಿ ಗುಂಪು ಬಿಡಿ.
ಹಾಂ, ಅದಕ್ಕೆ ನಮ್ದು ಬಜಾಜ್ ಫೈನಾನ್ಸ್ದು ಇದು ಎಲ್ಲ ಎಷ್ಟು ವಜಾ ಮಾಡಿ, ವಜಾ ಮಾಡಿ.
ಅಯ್ಯೋ ಅಣ್ಣ, ಬಜಾಜ್ ಫೈನಾನ್ಸ್ ಯಾವ್ದ?
ನಾನು ಒಬ್ಬ ನಾನು ಬೇಕಿಲ್ಲ ನಿಮ್ಮ ಸವಾಸನೆ ನನಗೆ ಬೇಕಿಲ್ಲ. ನೀವು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ.
ಅಲ್ಲ,
ನೀವು ಹೇಳ್ದಂಗೆ ನಾನು ಕೇಳ್ಕೊಂಬಂದಿರೋದಕ್ಕೆ ಹಿಂಗಾಗಿರೋದು.
ಯಾರು ಹೇಳದ್ದು? ನಾವ್ ಹೇಳ್ದ
ನೀವು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ ಇನ್ನು.
ಎಲ್ಲಿ ಕೇಳ್ತೀರಿ ನೀವು?
ಯಾಕೆ ನೀವು ಹೇಳ್ದಂಗೆ ಕೇಳ್ಕೊಂಬರೋದಕ್ಕೆ ಇವತ್ತು ಬಜಾಜ್ ಫೈನಾನ್ಸ್ ಮಾಡಿ ಇದು ಇಷ್ಟು ಸಿಗುತ್ತೆ ಅಂತ ಅಂದ್ಬಿಟ್ಟು ಈಗ ಮಣ್ ತಿನ್ನಿಸ್ತಾ ಇರೋದು ನಮಗೆ
ಅಣ್ಣ, ಬಜಾಜ್ ಫೈನಾನ್ಸ್ ಎಲ್ಲಿತ್ತ? ಬಜಾಜ್ ಫೈನಾನ್ಸ್ ಎಂತ ಎಲ್ಲಿತ್ತು? ಬಜಾಜ್ ಫೈನಾನ್ಸ್, ಬಜಾಜ್ ಫೈನಾನ್ಸ್ ಅಂದ್ರೆ ಎಂತ?
ಮೈಕ್ರೋ ಫೈನಾನ್ಸು
ಅದೇ ಹೇಳಿ, ಮೈಕ್ರೋ ಫೈನಾನ್ಸ್ ಅಲ್ಲ, ಬಜೆಟ್ ಅದ.
ಅದೇ ಹೇಳ್ತಾ ಇರೋದು.
ನಿಮ್ಮ ಸಾಲಕ್ಕೆ ನಿಮಗಿಡುವ ಇನ್ಶೂರೆನ್ಸ್ ಅದ. ನಾವು ನಮಗೋಸ್ಕರ LIC ಮಾಡಿ ಅಂತ ಹೇಳಲಿಲ್ಲ, ನೀವು ನಿಮ್ಮ
ಜಾಸ್ತಿ ಸಾಲ ತಗೊಳ್ಳಿ, ಜಾಸ್ತಿ ಸಾಲ ತಗೊಳ್ಳಿ.
ಜಾಸ್ತಿ ನಾವು ಮಾತಾಡೋಕ್ಕಿಲ್ಲ.
ಸಾಲಕ್ಕೋಸ್ಕರ ಮಾಡ್ಕೊಂಡದ.
ಮಾತಾಡೋದು
ಮೈಕ್ರೋ ಫೈನಾನ್ಸ್ ಮಾಡಿ 3 ಲಕ್ಷ ಗಂಟ ಪ್ರಾವಿಷನ್ ಇದೆ ಅಂತ ಹೇಳಿದ್ದು.
ಆಮೇಲೆ
ಫೈನಾನ್ಸ್ ಆಯ್ತು, ನೀವು 3 ಲಕ್ಷ ಸಿಗತ್ತ, ನೀವು ಬಾಂಡ್
ಈಗ ಅಕ್ಕ ನಮ್ದದು ನಂದು ಉಳಿತಾಯ ಅದು ಎಲ್ಲ ಇದು ಮಾಡಿ ಎಷ್ಟು ಎಷ್ಟು ಕೈ ಮನಸ್ಸಿಗೆ ಕೊಡಿನಿ,
ನಾನು ಕೇಳಿದ್ದು ನಾನು 3 ಲಕ್ಷ ಸಿಗುತ್ತಲ್ವಾ, 1,30,000 ಕೊಡೋಕ್ಕಾಗಲ್ಲ ಅಂದರೆ
ಆತ ಆಯ್ದೆಲ್ಲ.
ಗುಂಪು ಬೇಡ ನಂತ ಇಲ್ಲ.
ಅಲ್ಲ ಅಲ್ಲ ಎಂತ ಗೊತ್ತಾ, ನೀವು ಒಂದೇ ಲೋನ್ ಮಾಡಿ.
ಅಲ್ಲ, ಹಂಗ್ ಮಾಡೋಕಾತಿಲ್ಲ ಅಕ್ಕ. ನೀವು ಕಂತು ಮಾಡ್ರಿ.
ಅಲ್ಲ, ನಮ್ದು ಆದ್ಯತೆ ಇಲ್ವಾ?
ಇವತ್ತೀಗ
ನಮ್ದು
ಅಲ್ಲ ನೀವು
ಸಾಲ
ಆದ್ಯತೆ ಇಲ್ವಾ?
ಹೌದೌದು, ನಿಮ್ಮ
ಆಯ್ಲಿಲ್ಲ ಅವರಿಗೆ, ಕೊಡುದಿಲ್ಲ ಅಂತ ಹೇಳ್ತೀರಿ.
ನಮ್ದು ಬಾಂಡ್ ಇಲ್ವಾ ನಮ್ದು?
ಅಂಗಡಿಲಿ ಮಾಹಿತಿ
ಬಂದಿರಲ್ದ ಸೈನ್
ಮತ್ತೆ ಯಾಕೆ ಕೊಡ್ಲಿಲ್ಲ?
ಅಲ್ಲ, ನಿಮ್ಗೆ
ಹೇಳ್ತೀರಿ ನೀವು.
ಯಾಕೆ ಕೊಡ್ಲಿಲ್ಲ?
ಕಮ್ಮಿ ಮಾಡು.
ಒಂದು ಜನ ಬರ್ಲಿಲ್ಲ ಸೈನ್ ಹಾಕೋಕೆ.
ಯಾಕೆ ಕೊಡ್ಲಿಲ್ಲ?
ನೀವು ಮಾತಾಡಿ, ನಿಮ್ಮ ಮಾಹಿತಿ
ಅವ್ರ ಹತ್ತು ಜನ
ಸೈನ್ ಹಾಕೊಳ್ಳಿ.
ಗೊತ್ತಿಲ್ಲ ನಿಮ್ಮ
ಇವತ್ತು ಅವ್ರಿಗೆ ಲೋನ್ ಆಯ್ಲಿಲ್ಲ, ಇವತ್ತು ಲೋನ್ ಆಯ್ಲಿಲ್ಲ
ಅಲ್ಲ, ಯಾಕೆ ಕೊಡ್ಲಿಲ್ಲ?
ಲೋನ್ ಆಗಿದ್ ನಾನು ಎಂತ ಮಾಡು?
ಅವರಿಗೆ.
ನಂಗೆ ಸಾಲ ಕೊಟ್ಟು ನಾನ್ ಮಾಡ್ತಿದ್ದೀನಿ, ನನ್ಗೆ ಯಾಕೆ ಬರ?
ನೀವು ಮಾತಾಡೋದೆಲ್ಲ ತಮ್ಮ, ಯಾಕಂದ್ರೆ ಮಾಹಿತಿ ನಿಮ್ಗೆ
ಅಲ್ಲ, ನೀನ್ ಸಾಲ
ಸಾಲ ಕೊಡುದಿಲ್ಲ ಅಂತ ಯಾರು
ಗೊತ್ತಿಲ್ಲ.
ಇಲ್ಲ ಅಂತ ಯಾರ?
ಹೇಳದ? ಸಾಲ ಕೊಡುದಿಲ್ಲ ಅಂತ ಯಾರು ಹೇಳದ?
ನೀನ್ ಮೊನ್ನೆ ಎಂತ ಹೇಳಿದ? ಅಲ್ಲ, ಮೊನ್ನೆ ನಿನ್ನ ಹತ್ರ ಎಂತ ಹೇಳಿದ?
ಸಾಲ ಕೊಡುದಿಲ್ಲ ಅಂತ ಯಾರು
ನೀವು ಹೊಟ್ಟೆಗೆ
ನಿನ್ಗೆ
ಹೇಳದ?
ಅನ್ನ ಅಂತ, ಹೊಟ್ಟೆಗೆ ಅನ್ನ ತಿಂತೀರಿ, ಗೊಬ್ಬರ ತಿಂತೀನಿ ನೀನು.
ನಾನು ನಿನ್ ಕೈ ಕೇಳಲ್ಲ, ನಾವು ಕೇಳ್ಕ.
ಅಲ್ಲಿ ಎಂತ ಕಾಡ್ತೀನಿ ಶಾಟರ್ ಬೇವರ್ಸಿ ಅಂತ ನೀನು ಕೇಳ.
ಫೋನ್ ಮಾಡ್ತೀನಿ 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 ಬರ್ಲಿ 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 ಬರ್ಲಿ.
ಒಡೆದವರ ಪರವಾಗಿ ನಿಂತ್ಕೊಂಡು ಅವರು ಬಗೆಹರಿಸ ರಾಜಿ ಪಂಚಾಯತಿಗೆ ಮಾಡ್ಲಿಕ್ಕೆ ಇರುವವರಲ್ಲ. ಇದು ಯಾರೇ ಈಗ ಯಾರು ಹೇಳುದು?
ನನ್ನ ಹೆಂಡ್ತಿ ಹ್ಯಾಂಡಿಕ್ಯಾಪ್ಟು, ಹೆಂಡ್ತಿ
ಅಲ್ಲ, ಈಗ ಯಾರು ಹೇಳುದು ರಾಜಿ ಮಾಡ್ಲಿಕ್ಕೆ ಬನ್ನಿ ಅಂತ? ಯಾರು ಕರೆದದ್ದು?
ಸ್ಟೇಷನಿಂದ ಸರ್,
ಯಾರು ಸ್ಟೇಷನ್ ಕಾಲ್ ಮಾಡಿದ್ದು?
ಸ್ಟೇಷನಿಂದ ಪೊಲೀಸ್ನವರೇ ಸರ್.
ಅವರ ನಂಬರ್ ಅಲ್ಲ, ಅರಿಬಿಟ್ಟ.
ನೀನೇನೋ ಮೀಡಿಯಾ ಹರಿಬಿಟ್ಟಿದೆಯಲ್ಲ, ಮೀಡಿಯಾ ಹರಿಬಿಟ್ಟಿದ್ಯಾ ಅಂತ.
ಹೌದು, ಹೌದು ಸರ್, ಅರಿಬಿಟ್ಟದ್ದು ನೀವು ಯಾಕೆ ಅರಿವಿಟ್ಟದ್ದು? ನಿಮ್ಮಲ್ಲಿ ಹೊಡೆದಾಡಿದ್ದಕ್ಕೆ ಅಲ್ಲ ಅರಿವಿಟ್ಟದ್ದು, ನಿಮ್ಮನ್ನು ಹೊಡೆದ ವಿಡಿಯೋವನ್ನೆಲ್ಲ ಹರಿಬಿಟ್ಟದ್ದು.
ಅದೇ ಅದಕ್ಕೆ ಹೇಳ್ತಿಲ್ಲ ಸರ್, ನೀವು ರಾಜಿ ಮಾಡ್ಕೊಳ್ಳಿ, ನೀವು ರಾಜಿ ಮಾಡ್ಕೊಳ್ಳಿ ಅಂತ ಇದು ಮಾಡ್ತಾ ಇದ್ದೀರಾ ಸರ್.
ಕೇಳಿ ಸರ್, ಈಗ ನೋಡಿ ಸರ್, ಇಲ್ಲಿ ಕೇಳಿ, ನಾನು ನೀವು ಮಾತಾಡಿದನ್ನು ನಾನು ರೆಕಾರ್ಡಿಂಗ್ ಮಾಡ್ತಾ ಇದ್ದೇನೆ.
ಹೌದು ಸರ್, ಅಡ್ಡಿಲ್ಲ.
ನಾನು ಇದನ್ನು ಯೂಟ್ಯೂಬ್ಗೆ ಹಾಕ್ತೇನೆ ನಾಳೆ.
ಹೌದು ಸರ್, ಅಡ್ಡಿಲ್ಲ.
ಹಾಂ, ಆಯ್ತಾ?
ನನಗೆ ತುಂಬಾ ಪ್ರಾಬ್ಲಮ್ ಇದೆ ಸರ್ ಇಲ್ಲಿ. ನಾನು ಇಲ್ಲಿ ಅವನಲ್ಲ,
ಪ್ರಾಬ್ಲಮ್ ಇದೆ, ನೀವು ಏನು ಹೆದರಬೇಡಿ, ನಿಮಗೆ ಬೇಕಾದ ಸಪೋರ್ಟಿಂಗ್ ನಾವು ಮಾಡ್ತೇವೆ. ನೀವು ಯಾವುದಕ್ಕೂ ಇದು ಮಾಡಬೇಡಿ, ರಾಜಿ ಪಂಚಾಯತಿಗೆ ನೀವು ಹೋಗಬೇಡಿ.
ನಾನು ಇಲ್ಲಿ ಅವನಲ್ಲ ಅಂತ ಬಿಟ್ಟು ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾರೆ ಸರ್.
ಮತ್ ಯಾರೆಲ್ಲ ಇದ್ದೀರಾ ನಿಮ್ಮ ಮನೆಯಲ್ಲಿ?
ನಾನು ನನ್ನ ಹೆಂಡತಿ ಇಬ್ರೇ ಸರ್,
ಅಲ್ಲ, ನಿಮ್ಮ ನೋಡಿ, ಅಲ್ಲ ಈಗ ನೀವು ಕಾಲ್ ಮಾಡಿ, ಅಲ್ಲ ಸರ್, ಈಗ ಕಾಲ್ ಮಾಡಿದ್ರಲ್ಲ, ಅವರ ಫೋನ್ ನಂಬರ್ ಉಂಟಾ ಸರ್?
ಮಕ್ಕಳು. ಹೌದು ಸರ್, ಕಾಲ್ ಮಾಡಿದ್ರೆ
ಆ ಫೋನ್ ನಂಬರ್ ಇಲ್ಲ ಕಾಲ್ ಮಾಡಿದ್ದು?
ಯಾರಿಗೆ ಸರ್?
ಹಾಂ, ಪೊಲೀಸ್ನವರು ಫೋನ್ ಮಾಡಿದ್ರಲ್ಲ ನಿಮಗೆ?
ಪೊಲೀಸ್ನವರಿಗೆ. ಹೌದು ಸರ್, ಹೌದು. ಬೆಳಿಗ್ಗೆ ಫೋನ್ ಮಾಡಿದ್ರು, ಮಧ್ಯಾಹ್ನ
ಆ ನಂಬರ್ ಈಗ ಆ ನಂಬರನ್ನು ಹೇಳಿ ನನಗೆ.
ಹೇಳ್ತೀನಿ ಸರ್.
ಹಾಂ,
ನನ್ನ ಜೀವನದಲ್ಲಿ ಸ್ಟೇಷನ್ಗೆ ಹೋಗಿಲ್ಲ ಸರ್ ನಾನು, ಇದೇ ಫಸ್ಟು.
ಇಲ್ಲ ಅಲ್ಲ ಸರ್, ನಾವು ಸೌಜನ್ಯ ಹೋರಾಟಗಾರರಿದ್ದೇವೆ, ನೀವು ಯಾವುದಕ್ಕೆ ಕಾರಣಕ್ಕೆ ಹೆದರಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ನೊಂದವರ ಪರವಾಗಿ ನಾವಿದ್ದೇವೆ, ನೀವು ಕೂಗಬೇಡಿ. ಹಾಂ, ಹೇಳಿ ಸರ್, ಹೇಳಿ ಹೇಳಿ.
ಹೌದು ಸರ್.
ಏನು?
83
83
17
17
47
47
0
0
46
46
8.
8.
ಹೌದು ಸರ್.
ಅವರ ಹೆಸರೇನು ಸರ್?
ಅವತ್ತು ಇವರು ಪೊಲೀಸ್ನವರು ಸರ್. ನನ್ಗೆ ಅವ್ರ ಹೆಸರು ಏನು ಅಂತ ಯಾವುದು ಗೊತ್ತಿಲ್ಲ ಸರ್.
ಹೆಸರು ಯಾವುದು ಅಂತ ಗೊತ್ತಿಲ್ಲ.
ಅವತ್ತು ಗೊತ್ತಿಲ್ಲ ಸರ್ ಅದು.
ಹಾಂ,
ಮತ್ತೆ ಅವತ್ತು SI ಬೇರೆ ಮಾಡಿದ್ರು ಸರ್. ಅವತ್ತು ನೀವು ವಿಡಿಯೋ ಯಾಕೆ ಹರಿ ಬಿಡ್ತಾ ಇರೋದು ಅಂತ.
ಏನು ವಿಡಿಯೋ ಯಾರಿಗೆ ಬಿಟ್ಟದಂದ್ರೆ ನೀವು ನೋಡಿ, ಅವರು ನಿಮಗೆ ಸಪೋರ್ಟ್ ಮಾಡಿ ನಿಮಗೆ ನೋಡಿ, ಇಲ್ಲಿ ಅನ್ಯಾಯ ಆದಾಗ ಅದರ ಅನ್ಯಾಯ ಆದದನ್ನು ಸಹ ಇದು ಮಾಡಬೇಕು ಬಿಟ್ಟರೆ, ಇವರು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರ ಪರವಾಗಿ ನಿಂತ್ಕೊಂಡು ಇವರು ನಿಮ್ಮನ್ನು ಹೊಡೆಯುತ್ತಾ ಇದ್ದಾರಲ್ಲ, ಇವರು ಇಲ್ಲಿ ಸರಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕು. ಇವರು ಕಾನೂನು ಚೌಕಟ್ಟು ಕೆಲಸವನ್ನು ಬಿಟ್ಟು ಇವರು ಇನ್ನೊಂದು ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರ ಹಣದ ಹಿಂದೆ ಓಡುವರ ಇವರು.
ಹೌದು ಸರ್.
ಹಾಗಾದ್ರೆ ಬಡವರಿಗೆ ಅಲ್ಲ, ಬಡವರಿಗೆ ನ್ಯಾಯನೇ ಇಲ್ವಾ ಇಲ್ಲಿ?
ನಾನು ದುಡ್ಡು ನಾನು
ಹೇಳಿ ಸರ್. ದುಡ್ಡು
ಹೌದು ಸರ್, ಅದೇ ಆಗಿದೆ ಸರ್ ಇದು. ನಾನು ಮಂಗಳೂರು ಬಾರಿ ಒಳ್ಳೆ ಜನ ಅಂತ ಅಂದ್ಬಿಟ್ಟು ನಾನು ಮದುವೆನ ಬೇಡ ಅಂತ ಹೇಳಿದ್ದೆ ಸರ್. ನನಗೆ ಈ ಊರಿಗೆ ನನಗೆ ಅದು ಒಂದು ಹೆಣ್ಣಿಗೆ ಬಾಳ್ ಕೊಡು ಅಂತ ಅಂದ್ಬಿಟ್ಟು, ಒಂದು ಹ್ಯಾಂಡಿಕ್ಯಾಪ್ಟು ಬಾಳ್ ಕೊಡು ಅಂತ ಅಂದ್ಬಿಟ್ಟು ನನಗೆ ಊರಲ್ಲಿ ಬೆಂಗಳೂರಲ್ಲೆಲ್ಲ ಬೈದ್ರು ಸರ್.
ಯಾರು?
ಅವಾಗ ನಾನು ಇಲ್ಲಿ ಬಂದ ನಮ್ಮ ಹುಡುಗರೆಲ್ಲ ಒಂದು ಹೆಣ್ಣಿಗಾರು ಬಾಳ್ ಕೊಡು, ಯಾಕೆ ಹಿಂಗೆ ಸುಮ್ಮನೆ ಒಬ್ಬನೇ ಇರ್ತೀಯ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ರು.
ಹ್ಮ್.
ಆಮೇಲೆ ಇಲ್ಲಿ ಮದುವೆ ಮಾಡ್ಕೋಬೇಕಾಯ್ತು ಸರ್. ನಾನು ಇಲ್ಲಿ ಬೇಡ ಅಂತಂದ್ರು ಸರ್. ಆಗುವೆ ನಾನು ಇಲ್ಲಿ ಮದುವೆ ಮಾಡ್ಕೊಂಡು ಬಡಬಾರ್ದು ಹಿಂಸೆ ಪಡ್ತಾ ಇದ್ದೀನಿ ಸರ್.
ಈಗ ನೀವು ಧರ್ಮ ಹೌದಾ?
ಹೇಳಕ್ ಆಗ್ತಿಲ್ಲ ಸರ್ ನಾನು ಅಷ್ಟಿಷ್ಟೆಲ್ಲ.
ಅಲ್ಲ, ನಿಮ್ಗೆ ಹೊಡೆದಿದ್ದಾರ ಅವರು?
ಹೌದು ಸರ್, ಬಾಟ್ಲಿಲೆಲ್ಲ ಹೊಡೆದಿದ್ದಾರೆ, ಬೀಡಿಲಿ, ಸೋಡಾ ಬಾಟ್ಲಲ್ಲಿ, ಬಾಜಲ್ ಬಾಟ್ಲಿ.
ಯಾವ ಬಾಟ್ಲಲ್ಲಿ? ಸೋಡಾ ಬಾಟ್ಲಲ್ಲಿ ಹೊಡೆದಿದ್ದಾರ?
ಹೌದು ಸರ್, ವಿಡಿಯೋ ಇದೆ,
ಇದು ಧರ್ಮಸ್ಥಳ ವಿಡಿಯೋ ಇದೆ, ವಿಡಿಯೋ ಕಳ್ಸಿಕೊಡಿ ನಂಗೆ,
ಕಳಿಸ್ತೀನಿ ಸರ್.
ಕಳ್ಸಿಕೊಡಿ ನಂಗೆ, ಕಳ್ಸಿಕೊಡಿ ಆಯ್ತಾ? ಈಗಲೇ ಕಳ್ಸಿಕೊಡಿ. ನಿಮ್ಮ ಹೆಸರೇನು ಸರ್?
ಹೌದು ಸರ್. ಸೋಮ್ ಸುಂದರ್ ಅಂತ ಸರ್. ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ಸೋಮ್ಸು.
ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಹ್ಯಾಂಡಿಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ಗ್ರಾಮ ಅಭಿವೃದ್ಧಿ ಮಾಡೋದು, ಇದರ ನಿಮ್ಮನ್ನೆಲ್ಲ ಕೊಂದು ಅವರು ಗ್ರಾಮ ಅಭಿವೃದ್ಧಿ ಮಾಡೋದು ಇವರು.
ಹೇಳಿದ್ರೆ ಕೇಳಿದೆ ಸರ್ ನಾನು.
ಇದಕ್ಕೆ ಸಪೋರ್ಟಿಂಗ್ ಈ ರಾಜ್ಯಕ್ಕೆ ಈ ಪೊಲೀಸ್ನವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಇವರು. ಇವರ ಮುಖಕ್ಕೆ ಉಂಟಲ್ಲ, ಇವರ ಮುಖಕ್ಕೆ ಯಾವ್ದ್ರಲ್ಲಿ ಇದು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ನೀವು ಏನೇ ಬಿಡಿ ಸರ್, ನಿಮ್ಮೊಟ್ಟಿಗೆ ಸೌಜನ್ಯ ಹೋರಾಟಗಾರ ಇದ್ರೆ ನಿಮ್ಗೆ ಬೇಕಾದ ಸಪೋರ್ಟಿಂಗ್ ನಾವು ಮಾಡ್ತೇವೆ. ಆ ಪೊಲೀಸ್ ಯಾರೇ ಆಗಿರಲಿ ನಿಮ್ಮ ಪರವಾಗಿ ನೋಡಿ, ಅವರು ಅನ್ಯಾಯದ ವಿರುದ್ಧ ನಿಂತ್ಕೊಳ್ತಾನಲ್ಲ, ಅವರ ಪರವಾಗಿ ನಾವು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇವೆ. ನೀವೇನೇ ಹೆದರಬೇಡಿ. ನೀವು ಏನೇ ಯಾವುದೇ ಕಾರಣಕ್ಕೆ ನೀವು ರಾಜ್ಯ ಪಂಚಾಯತಿಗೆ ಹೋಗ್ಬೇಡಿ. ನಾನು ಇದಕ್ಕೆ ಇವತ್ತೇ ನಾನು ಇದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ, ಸರಿನಾ ಸರ್?
ಸರ್ ಅದೇ ನನಗೆ ಹೆದರಿಕೆ ಆಗುತ್ತೆ ಸರ್.
ಓಕೆ.
ಇಲ್ಲಿ ಯಾವ ಟೈಮಲ್ಲಿ ಏನ್ ಮಾಡ್ತಾರ ಅಂತ ಗೊತ್ತಾಗಲ್ಲ ಸರ್. ಮನೆ ಬುಲ್ಡೋಜರ್ ತಂದು ಓಡಿಸ್ತೀನಿ ಅಂತಾರೆ ಸರ್.
ಏನ್ ಮಾಡೋಕ್ಕಾಗ ಈಗಲೇ ನಾನು ಇದಕ್ಕೆ ವ್ಯವಸ್ಥೆ ಮಾಡ್ತೇನೆ, ಹೆದರಬೇಡಿ ಆಯ್ತಾ? ಈಗಲೇ ಓಕೆ, ಈಗಲೇ ನಿಮಗೆ ಕಾಲ್ ಮಾಡಿಸ್ತೇನೆ, ಹೆದರಬೇಡಿ, ಸರಿನಾ?
ಸರಿ ಸರ್.
ಹಾಂ, ಓಕೆ. ನಿಮ್ಮ ಹೆಸರೆಂತ ಸರ್? ಎಲ್ಲಿ ಆಯ್ತು ಅಡ್ರೆಸ್ ಎಲ್ಲಿ?
ಸೋಮಸುಂದರ ಅಂತ ಸರ್. ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ರುಕ್ಮಿಣಿ. ಹಾಂ, ನಿಮ್ಮ ಅಂಗಡಿ ಇರೋದೆಲ್ಲಿ? ಕುಂದಾಪುರದಲ್ಲಿ.
ಅಂಗಡಿ ಎಡಮಗೆ ಸಾಲಿಗದ್ದೆ ಮುಳ್ಳಕ್ಲು ಸರ್.
ಹೌದಾ?
ಹೌದು ಸರ್.
ಸರಿ, ನಿಮ್ಮ ಮನೆ ಇರುವುದು
ಅದೇ ಮುಳ್ಳಕ್ಲು ಸಾಲಿಗೆ ಎಡಮಗೆ ಸಾಲಿಗದ್ದೆ ಮುಳ್ಳಕ್ಲು.
ಅಲ್ಲಿ ಅಂಗಡಿ ಪಕ್ಕನೇ ನಿಮ್ಮ ಮನೆನಾ?
ಅಂಗಡಿ ಒಳಗೆ ಇರೋದು ಸರ್. ಒಂದೇ ಪೋರ್ಷನ್ ಸರ್ ನಮ್ದು. ಅಂಗಡಿ ಒಳಗೆ ಮನೆಯಲ್ಲೇ ಸರ್, ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಇರೋದು ಸರ್ ನಾನು.
ಮನೆಯಲ್ಲೇ ಅಂಗಡಿ? ಹೌದಾ? ಇದು Dharmasthala ಯಾರು ಸೇವಾ ಪ್ರತಿನಿಧಿಯವರು ಬಂದದ್ದ ನಿಮ್ಮ ಮನೆಗೆ ಅಂಗಡಿಗೆ?
ಹೌದು ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಅದೇ ದಿವ್ಯಾ ಅಂತ ಅಂದ್ಬಿಟ್ಟು.
ಹೌದಾ? ಅವಳು ಕೂಡ ಹೊಡೆದಿದ್ದಾಳೆ.
ಹೌದು. ಅವರು ಇಲ್ಲ, ಅವರು ಮಾತಾಡ್ತಾ ಇದ್ರು, ಹಿಂದ್ಗಡೆ ಒಬ್ಬ ಗಂಡಸಿದ್ದನು ಹೊಡೆದ ಸರ್.
ಅವನು ಗಂಡಸಿನ ಹೆಸರೇನು?
ಮಂಜುನಾಥ್ ಅಂತ ಸರ್.
ಮಂಜುನಾಥ್. ಅವನ ಫೋನ್ ನಂಬರ್ ಉಂಟಾ?
ಫೋನ್ ನಂಬರ್ ಇದೆ ಸರ್,
ನೋಡಿ, ಫೋನ್ ನಂಬರ್ ಹೇಳಿ ನನಗೆ.
ಒಂದು ನಿಮಿಷ ಸರ್ ಹೇಳ್ತೀನಿ.
ಹೇಳಿ.
99
99
72
72
16
16
15
15
38 sir.
38 ಅಲ್ವಾ?
ಹೌದು ಸರ್.
ಹಾಂ, ನೋಡಿ ಇವರಿಗೆ ಯಾವ ಥರ ಮಂಗಳಾರತಿ ಮಾಡ್ತಾರೆ ಅಂತ ಗೊತ್ತಾಯ್ತಾ? ಇವರಿಗೆ ಎಲ್ಲಿ ಕಂಪ್ಲೇಂಟ್ ಮಾಡೋಕೆ ಅಲ್ಲಿಗೆ ನಾವು ಕಂಪ್ಲೇಂಟ್ ಮಾಡ್ತೇವೆ, ಗೊತ್ತಾಯ್ತಾ?
ಹೌದು.
ನೀವೇನು ಹೆದರಬೇಡಿ ಸರ್. ನೀವು ಎಂಡ್ ಕ್ಯಾಪ್ ಅಲ್ಲ, ಎಂಡ್ ಕ್ಯಾಪ್ ನೋಡಿ, ನೀವು ಎಂಡ್ ಕ್ಯಾಪ್ಗೆ ನೋಡಿ ಇವತ್ತು ಅವರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ, ಇವರು ಯಾರನ್ನು ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ, ಇದೇ ಇರುವುದು, ಎಲ್ಲರನ್ನು ಹೊಡೆಯುವುದು, ಹಣ ಕಲೆಕ್ಷನ್ ಮಾಡೋದು.
ಇವರು ಮೆಂಬರು ಸರ್ ಇವನು.
ಹಾಂ, ಇವ್ರ ಮೆಂಬರೇ ಗೊತ್ತಾಯ್ತು, ಮೆಂಬರ್ ಹತ್ರ ಕಳಿಸುವುದು ಇವರು, ಬೇರೆ ಏನು ಮಾಡ್ಲಿಕ್ಕೆ ಇವನಿಗೆ ಆಗಲ್ಲಲ್ಲ.
ಹೌದು ಸರ್, ಇವರು ಮೆಂಬರು, ಈಗ ಹೊಸದಾಗಿ ಮೆಂಬರ್ ಆಗಿರೋದು ಸರ್, ಈಗ ಒಂದು ತಿಂಗಳಿಂದ ಮೆಂಬರ್ ಆಗಿರೋದು.
ಯಾರು ಇವನು? ಮಂಜುನಾಥ.
ಹೌದು ಸರ್.
ಹೌದಾ? ಇವನೇ ಸಂಘದ ಸದಸ್ಯ ಅಲ್ವಾ?
ಸದಸ್ಯ ಈಗ ಒಂದು ತಿಂಗಳ ಹಿಂದೆ ಸರ್.
ಹೌದಾ? ಸರಿ, ನೀವು ಏನು ಹೆದರಬೇಡಿ ಸರಿ, ನೀವು ಏನು ಹೆದರಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ಸರಿನಾ?
ಹೌದು ಸರ್. ನಾಳೆ ಎಂತ ಮಾಡೋದು ಸರ್ ಈಗ?
ಇಲ್ಲ, ನೀವು ಹೋಗಬೇಡಿ, ನಾವು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ. ಈಗ ನಾನು ಹೇಳ್ತೇನೆ ನಿಮ್ಗೆ, ಸರಿನಾ?
ಅದೇ ಸರ್, ಅದೇ ಪೊಲೀಸ್ನವ್ರು ಫೋನ್ ಮಾಡಿದ್ರು, ನಾಳೆ ಬನ್ನಿ ಅಂತ ಬಂದ್ಬಿಟ್ಟು, ಅದಕ್ಕೆ ಎಂತ ಮಾಡೋದು ಅಂತ ಗೊತ್ತಾಗಿಲ್ಲ ಸರ್ ನನಗೆ.
ಹಾಂ, ಇಲ್ಲ, ನಾನು ನೀವು ಆ ವಿಡಿಯೋ ಉಂಟಲ್ಲ ಸರ್, ಆ ವಿಡಿಯೋ ಕೂಡ ಕಳ್ಸ್ಕೊಡಿ ನನಗೆ.
ಕಳಿಸಿ ಕೊಡ್ತೀನಿ ಸರ್.
ಈಗಲೇ ಕಳ್ಸ್ಕೊಡಿ. ಫುಲ್ ವಿಡಿಯೋ ಉಂಟಾ?
ಫುಲ್ ಅಂದ್ರೆ ಅದೇ ಹೊಡಿ ಬಾಟ್ಲು ಹೊಡೆದ ಮೇಲೆ ನಾನು 112ಗೆ ಕಾಲ್ ಮಾಡಿದೆ ಸರ್.
ಹಾಂ,
ಆ 112ಗೆ ಕಾಲ್ ಮಾಡಿದಾಗ 112 ಹೇಳ್ತಾ ಇರೋದು ಎಲ್ಲ ಇದೆ ಸರ್ ರೆಕಾರ್ಡಿಂಗು.
ಹೌದಾ?
ಹೌದು ಸರ್.
ಅದುಂಟಲ್ಲ ರೆಕಾರ್ಡಿಂಗ್?
ಹಾಂ, 112ನಲ್ಲಿ ರೆಕಾರ್ಡಿಂಗ್, ಕಾಲ್ ರೆಕಾರ್ಡಿಂಗ್ ಇದೆ ಸರ್ ನನ್ನ ಹತ್ರ.
ಹಾಂ, ಅದುಂಟಾ? ಅದನ್ನು ಕೂಡ ಅದನ್ನೆಲ್ಲ ಕಳ್ಸ್ಕೊಡಿ.
ಅದನ್ನು ಕಳ್ಸೋಕ್ಕಾಗೋದಿಲ್ಲ ಸರ್, ಕಾಲ್ ರೆಕಾರ್ಡಿಂಗ್ ಕಳ್ಸೋಕ್ಕಾಗ್ತಾ ಇಲ್ಲ.
ಕಾಲ್ ರೆಕಾರ್ಡಿಂಗ್ ಕಳ್ಸೋಕ್ಕಾಗ್ತದೆ ಆಗ್ತದೆ.
ಹಾಂ, ಅದು ನನಗೆ ಗೊತ್ತಾಗ್ತಾ ಇಲ್ಲ ಸರ್, ಅದು ಕಳ್ಸೋದಕ್ಕೆ ಗೊತ್ತಾಗ್ತಾ ಇಲ್ಲ ಅದು ನನಗೆ.
ಅದು ನೋಡಿ, ಈಗ ನೀವು ಯಾರು ಇನ್ನೊಬ್ರು ನಿಮಗೆ ಕಾಲ್ ಮಾಡಿದ್ರಲ್ಲ,
ಹಾಂ,
ಅವ್ರ ಹತ್ರ ಹೇಳಿ, ಅವ್ರು ಹೇಳ್ತಾರೆ ನಿಮಗೆ.
ಹಾಂ ಸರ್.
ಗೊತ್ತಾಯ್ತಾ? ಫೈಲ್ ಇದಕ್ಕೆ ಹೋಗ್ಬೇಕು, ವಾಟ್ಸಪ್ಗೆ ಹೋಗಿ
ಹಾಂ ಸರ್.
ನನ್ನ ನಂಬರನ್ನು ವಾಟ್ಸಪ್ಪಲ್ಲಿ ಇದು ಮಾಡಿ. ಅಲ್ಲಿ ವಾಟ್ಸಪ್ಪಲ್ಲಿ ಏನಂದರೆ ನಾನು
ನಿಮ್ಮ ನಂಬರ್ಗೆ ಕಳ್ಸೋಣ ಸರ್, ಇದಕ್ಕೆ ಕಳ್ಸೋಣ ಸರ್?
ನನ್ನ ನಂಬರಿಗೆ ಕಳಿಸಿ. ಇದೇ ನನ್ನ ನಂಬರ್ ಇದು.
ಗ್ರೂಪಲ್ಲಿ ಇತ್ತು ಸರ್, ಗ್ರೂಪಲ್ಲಿ
ಗ್ರೂಪಲ್ಲಿ ಉಂಟಾ?
ನಂಬರಿಗೆ ಕಳಿಸ್ತೀನಿ ಸರ್. ಈಗ ಒಂಚೂರು ಆ್ಯಡ್ ಮಾಡ್ಕೊಂಡು ಕಳಿಸ್ತೀನಿ ಸರ್, ಒಂಚೂರು ಆ್ಯಡ್ ಮಾಡ್ಕೊಂಡು ಕಳಿಸ್ತೀನಿ ಸರ್.
ನನ್ನ ನಂಬರಿಗೆ ಕಳಿಸಿ, ಆ್ಯಡ್ ಮಾಡಿ ಕಳಿಸಿ, ಆಯಿತಾ? ಆಯ್ತು ಸರಿ, ಓಕೆ ಓಕೆ ಓಕೆ, ಸರಿ ಸರಿ.
ಹ್ಞೂ ಓಕೆ ಸರ್.
ನೀವೇನು ಹೆದರಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ಸರಿನಾ? ಇಡೀ ಸೌಜನ್ಯ ಹೋರಾಟಗಾರ, ಸರಿನಾ?
ಸರಿ ಸರ್.
ಓಕೆ, ನಾನು ನಿಮಗೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ, ಒಂದು ನಿಮಿಷ, ಸರಿನಾ?
ಸರಿ ಸರ್, ಸರಿ ಸರ್.
ಓಕೆ, ಸರಿ ಸರಿ, ದೇವರಲ್ಲಿ ಮಾಡಿ. ಓಕೆ ಓಕೆ, ಹಾಂ ಹಾಂ.
ಹ್ಞೂ ಸರಿ.